ಇಂದ ಇಟ್ಕಿ ನೋಡ್ಬೇಡ.
ಹಾಂ, ಇಲ್ಲಿ ನೋಡಿ, ಇಲ್ಲಿಂದ ಬರ್ಬೇಕು, ಇಲ್ಲಿಂದ.
ಅಲ್ಲಿಂದ.
ಇನ್ನೊಂದ್ಸರಿ ಬರಲಿ ಇವಾಗ. ಈ ಥರ ಟಮಟೆಗಳನ್ನ ಹೊಡ್ಕೊಂಡು ಬಂದು ಬೀದಿ ಬೀದಿಲಿ ಕೂಡ ಹಸುಗಳನ್ನ ಕರ್ಕೊಂಡು ಹೋಗ್ತಾರೆ. ಲೈಫಲ್ಲಿ ಹಿಂಗೇನೆ, ಏನಾದರೂ ಒಂದು ಇಷ್ಟ ಆಗಿಬಿಟ್ರೆ ಅದನ್ನ ಹೆಂಗಾರು ಮಾಡಿ ನಮ್ಗೆ ನಮ್ದು ಹಾಕ್ಸ್ಕೊಡ್ಬೇಕು. ಹಂಗೇನೆ ಇವಾಗ ಒಬ್ಬ ಬಿದ್ದರೂ ಕೂಡ ಬಿಟ್ಟು ಬಿಡ್ತಾರೆ, ಎತ್ತಿ ಸಿಕ್ಸ್ಕೊಂಡು ಏನಂತ ಹೇಳ್ತಾರಪ್ಪ ಅದನ್ನು, ಬರ್ತಾ ಇಲ್ವ ನೇಮ್ ಬರ್ತಾ ಇಲ್ಲ, ಅದೇ ಬೆಂಕಿ ಹಾಕ್ತಾರಲ್ಲ ಅದನ್ನು.
ಇದು ಇದು ಆಕ್ಚುಲಿ ಚೆನ್ನಾಗಿ.
ನಿಮ್ಮ ಹಸುಗಳೇ ಕಾಣಿಸ್ತಾ ಇಲ್ಲ, ತಿಪ್ಪೆ ಅಡ್ಡ ಐತೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಇದು ಯಾವ ಕಲರ್ ಅಂತ ಗೊತ್ತಾಗ್ತಿದೆ ಅಲ್ಲ, ಸ್ಕೈ ಬ್ಲೂ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to our YouTube channel. So ಎಲ್ಲ ನನ್ನ ಕನ್ನಡ ಸಮಸ್ತ ನಾಡಿನ ಜನತೆಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತು ಕರ್ನಾಟಕ ಜನತೆಗೆ ಮಾತ್ರ ಹೇಳ್ತಿದ್ದೀನಿ ಅಂತ ಹೇಳಿ ತಮಿಳ್ ಪೀಪಲ್ಸ್ ಎಲ್ಲ ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ. ಕೆಲವೊಬ್ರು ಕೇಳ್ಬೋದು, ಏನು ನಿಮ್ಮ ವೀಡಿಯೋಸ್ನ ತಮಿಳ್ನಾಡವರು ನೋಡ್ತಾರಾ ಅಂತ ಹೇಳಿ. ಹೌದು, ತಮಿಳ್ನಾಡವರು ಕೂಡ ನನ್ನ ವೀಡಿಯೋಸ್ಗಳನ್ನು ವಾಚ್ ಮಾಡ್ತಾರೆ. Because ನನ್ನ ಹಸ್ಬೆಂಡ್ ತಮಿಳ್ನಾಡು ಆಗಿರೋದ್ರಿಂದ ಅವರ ಫ್ರೆಂಡ್ಸು, ನಮ್ಮ ಫ್ಯಾಮಿಲೀಸ್ ಎಲ್ಲರೂ ಕೂಡ ಈ ವೀಡಿಯೋಸ್ಗಳನ್ನು ನೋಡ್ತಾರೆ. ಸೊ ಅವರಿಗೆ ತಮಿಳಲ್ಲಿ ತಮಿಳ್ನಾಡವ್ರು ಏನಂತ ಹೇಳ್ತಾರೆ, ಇದನ್ನು ಪೊಂಗಲ್ ಅಂತೇಳಿ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಪೊಂಗಲ್ ತಮಿಳ್ ಪೀಪಲ್ಸ್ಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು, ಹಾಗೆ ಹ್ಯಾಪಿ ಪೊಂಗಲ್. ಸೊ ಇವತ್ತಿನ ವೀಡಿಯೋ ಏನಕ್ಕೆ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ, ಮಕರ ಸಂಕ್ರಾಂತಿ ಹಬ್ಬದಲ್ಲಿ ಒಂದು ಹಾಗೆ ಒಂದು ವೀಡಿಯೋ ಮಾಡೋಣ, ಮೆಮೊರಿ ಆಗಿರಲಿ. ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ನಮ್ಮ ಮಕರ ಸಂಕ್ರಾಂತಿ ಹಬ್ಬ ಹೇಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಹಬ್ಬ ಅಂತಂದರೆ ನಮ್ಮ ಕರ್ನಾಟಕದಲ್ಲಿ ಯಾವ ಥರ ಅಂತ ಹೇಳಿದ್ರೆ, ಕುರಿ, ಹಸು ಮತ್ತು ಮೇಕೆಗಳು ಅಂಥವಕ್ಕೆಲ್ಲ ಅರ್ಶಿನ ಕುಂಕುಮ ಇಟ್ಟು ಕಲರ್ಸ್ ಎಲ್ಲ ಹಾಕಿ, ಬುಡ್ಡೆಗಳನ್ನು ಹಾಕಿ, ಬಲೂನ್ಸ್ ಎಲ್ಲ ಕಟ್ಟಿ, ಮತ್ತು ಏನೇನೇನೋ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಅಂಥವ್ರ ಮನೆಗಳಲ್ಲಿ ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತಾರೆ. ನಮ್ಮ ಮನೆಗಳಲ್ಲಿ ಏನಂತ ಹೇಳಿದ್ರೆ ಸಿಂಪಲ್ಲಾಗಿ ಮನೇಲೆಲ್ಲರೂ ಕೂಡ ಸ್ನಾನ ಮಾಡಿಕೊಂಡು ದೇವ್ರಿಗೆ ದೀಪ ಹಚ್ಚಿ ಕಡ್ಡಿ ಹಚ್ಚಿ ನಮಸ್ಕಾರ ಮಾಡ್ಕೊತೀವಿ. ಇಷ್ಟೇ ಸಿಂಪಲಾಗಿ ಮಾಡೋದು. ಸೊ ಇವತ್ತಿನ ವ್ಲಾಗ್ ಇದು ನೋಡಿ, ನನಗೆ ಗೊತ್ತಿಲ್ಲ ಏನೇನು ಕ್ಯಾಪ್ಚರ್ ಮಾಡ್ತೀನಿ ಇವತ್ತು ಅಂತ ಹೇಳ್ಬಿಟ್ಟು ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲಿಗೆ ಎಂಡ್ ಆಗುತ್ತೆ ಅಂತ ಹೇಳಿ ನೀವೇ ನೋಡಬೇಕು. ಮತ್ತು ಇನ್ನೊಂದು ವಿಚಾರ ಬಂದುಬಿಟ್ಟು, ಸಂಕ್ರಾಂತಿ ಹಬ್ಬನ ಮಾಡಲ್ಲ, ಹೇಳಿದ್ನಲ್ಲ ಪೂಜೆ ಮಾಡ್ತೀವಿ ಅಷ್ಟೇ ಅಂಥೇಳಿ. ಬಟ್ ನಮ್ಮ ಊರಲ್ಲಿ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಮತ್ತು ಇದೇನದು ಏನಂತ ಹೇಳ್ತಾರಪ್ಪ ಅದನ್ನು, ಬರ್ತಾ ಇಲ್ವ ನೇಮ್ ಬರ್ತಾ ಇಲ್ಲ, ಅದೇ ಬೆಂಕಿ ಹಾಕ್ತಾರಲ್ಲ ಅದನ್ನೇನೋ ಅಂತಾರೆ, ಅದಕ್ಕೊಂದು ಒಳ್ಳೆ ವರ್ಡ್ ಇದೆ, ಆ ವರ್ಡೇ ನೆನ್ಪು ಬರ್ತಾಯಿಲ್ಲ ನನಗೆ. ಆ ಬೆಂಕಿನ ಹಾಕ್ಬಿಟ್ಟು ಅದನ್ನು ಹಸುಗಳನ್ನ, ಎಮ್ಮೆಗಳನ್ನು, ಕುರಿಗಳನ್ನ ಎಲ್ಲ ಅದ್ರ ಮೇಲೆ ಹಾಯಿಸ್ತಾರೆ, ಅದು ಎಗರ್ಕೊಂಡು ಹೋಗುತ್ತೆ. ನಮ್ಮೂರಲ್ಲಿ ಮೇಯ್ನು ಏನಂತ ಹೇಳ್ತಾರಪ್ಪ, ಸರ್ಕಲ್ ಅಂತ ಹೇಳ್ತಾರಲ್ಲ, ಸೊ ಅಲ್ಲಿ ಹಾಕ್ಬಿಟ್ಟು ಎಲ್ಲರೂ ಹಸುಗಳನ್ನ ರೆಡಿ ಮಾಡ್ಕೊಂಡು ಕ ಹೊಡ್ಕೊಂಡು ಹೋಗ್ತಾರೆ, ಅಲ್ಲಿಗೆ ಹೊಡ್ಕೊಂಡೋಗಿ ಮಾಡ್ತಾರೆ. ಹೋದ ವರ್ಷ ಕೂಡ ನೋಡಿದ್ದೆ, ಅದಕ್ಕೆ ಹೋದ ವರ್ಷ ನೋಡಿದ್ದೆ, ವರ್ಷ ವರ್ಷ ನೋಡಿದ್ದೀನಿ ಇಲ್ಲಿದ್ದಾಗ. ಸೊ ತುಂಬ ಚೆನ್ನಾಗಿ ಮಾಡ್ತಾರೆ. ನಾನು ಅಲ್ಲೆಲ್ಲ ಹೋಗಂಗಿಲ್ವಲ್ಲ, ಅಂದರೆ ತ್ರೀ ಮಂತ್ಸ್ ಕಂಪ್ಲೀಟ್ ಆಗಬೇಕಲ್ವ, ಹಾಗಾಗಿ ಇವಾಗ ಸದ್ಯಕ್ಕೆ ನಾನು ಅಲ್ಲಿ ಹೋಗೋದಿಲ್ಲ. ಅಲ್ಲಿ ಹೋಗಿದ್ದರೆ ಅದನ್ನು ಕೂಡ ನಾನು ನಿಮ್ಗೆ ತೋರಿಸೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಹೋಗ್ದಿರುವ ಕಾರಣ ನಾನು ಇವತ್ತು ತುಂಬಾ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ. ವೀಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ನನ್ನ ಮಕರ ಸಂಕ್ರಾಂತಿ ಹಬ್ಬಕ್ಕೆ, ಸಾರಿ ನಮ್ಮ ಮಕರ ಸಂಕ್ರಾಂತಿ ಹಬ್ಬಕ್ಕೆ ನಮ್ಮ ಹಸ್ಬೆಂಡ್ ನನಗೆ ಬಟ್ಟೆನ ತಗೊಬಂದು ಕೊಟ್ಟಿದ್ದಾರೆ. ಸಿಂಪಲ್ಲಾಗಿ, ಅಂದರೆ ಬಟ್ಟೆ ತುಂಬ ಗ್ರ್ಯಾಂಡಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ಆ ಕಲರ್ ನನ್ನ ಹತ್ರ ಇಲ್ಲವೇ ಇಲ್ಲ, ಯಾವ ಡ್ರೆಸ್ ಅಂತೇಳಿ ತೋರಿಸ್ತೀನಿ. ಮತ್ತು ಹಸ್ಬೆಂಡು ಪ್ರೀತಿನ ತಗೊಂಬಂದು ಕೊಟ್ಟಿರೋದ್ರಿಂದ ನಾನು ಅದರ ಅಮೌಂಟ್ ಕೂಡ ಕೇಳಿಲ್ಲ. ಆ ಬಟ್ಟೆನ ತೋರಿಸ್ತೀನಿ ನಿಮಗೆ. ಅದರ ಪ್ರೈಸು ಯಾರನ್ನ ಗೆಸ್ ಮಾಡಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತೋರಿಸ್ತೀನಿ. ಮತ್ತು ನಾನು ಇನ್ನೊಂದು ವಿಚಾರ ಕೇಳಬೇಕು, ಅದನ್ನು ಈ ಬಟ್ಟೆಯನ್ನು ತೋರಿಸಾದ್ಮೇಲೆ ಒಂದು ವಿಚಾರನ ಕೇಳಬೇಕು, ಕೇಳ್ತೀನಿ. ಅದು ನಾನು ಆ್ಯಕ್ಚುಲಿ ಹೊಸ ವರ್ಷದ ದಿನವೇ ನಿಮ್ಮ ಹತ್ರ ಕೇಳಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಕೇಳೋಕ್ಕಾಗಿಲ್ಲ. ಇದು ಯಾವ ಕಲರ್ ಅಂತ ಗೊತ್ತಾಗ್ತಿದೆ ಅಲ್ವಾ? ಸ್ಕೈ ಬ್ಲೂ. ಸ್ಕೈ ಬ್ಲೂ ಅಲ್ಲಿ ಮತ್ತು ಈ ಥರ ಡಾಲ್ ಡಿಸೈನ್ಸ್ ಇದ್ದಾವೆ. ಹಿಂಗೆ ಕಾಣ್ ತೋರಿಸ್ಬರ್ತೀನಿ, ಹಿಂಗೆ ಈಸಿಯಾಗಿ ಕಾಣಿಸುತ್ತೆ. ಈ ಥರ ಇದೆ. ಈ ಥರ ಏನು ಇದು, ಏನು ಏನು ಶೇಪ್ ಅಂತ ಇದನ್ನು, ಈ ಶೇಪ್ ನೇಮ್ಸೇ ಬರ್ತಲ್ಲ ಯಾಕೋ ಇವತ್ತು. ಈ ಥರ ಡಿಸೈನ್ ಇದೆ ಇದು ಸ್ಲೀವಲ್ಲಿ, ತ್ರೀ ಬೈ ಫೋರ್ ಸ್ಲೀವು ಮತ್ತು ಈ ಥರ ಇದೆ. ಸಕ್ಕತ್ತಾಗಿ ಕಾಣ್ತಿದೆ ಅಲ್ವಾ? ನನಗಂತೂ ತುಂಬ ಇಷ್ಟ ಆಯಿತು ಕಲರ್ ಅಷ್ಟೇ. ನೈಟೇ ಹಾಕಿ ನೋಡಿದೆ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ನಾನು ಮದುವೆ ಆಗೋಕ್ಕಿಂತ ಮುಂಚೆ ಎಸ್ ಸೈಜು ಡ್ರೆಸ್ಸು ಪರ್ಚೇಸ್ ಮಾಡ್ತಾಯಿದ್ದಿದ್ದು. ಮದುವೆ ಆದಮೇಲೆ ಎಮ್ಮು ಹಂಗೆ ಎಕ್ಸೆಲ್ ಕೂಡ ಆಗಿಬಿಟ್ಟಿತ್ತು, ದಪ್ಪ ಆಗಿದ್ದೆ. ಇವಾಗ ನಾರ್ಮಲ್ ಸೈಜಿಗೆ ಬಂದಿದ್ದೀನಿ, ಅಲ್ಲ ಮೀಡಿಯಮ್ ಸೈಜಿಗೆ ಬಂದಿದ್ದೀನಿ. ಸೊ ಸೈಜು ಎಮ್ ತೊಗೊಬಂದಿದ್ದಾರೆ. ಹಾಕಿ ನೋಡಿದೆ ಫಿಟ್ಟಿಂಗೆಲ್ಲ ಸಕ್ಕತ್ತಾಗಿದೆ, ಏನು ಸ್ಟಿಚ್ ಹಾಕ್ಸೋ ಅವಶ್ಯಕತೆ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ನನಗೆ ತುಂಬ ಇಷ್ಟ ಆಯಿತು. ನಮ್ಮ ಹಸ್ಬೆಂಡ್ ಈ ವಿಡಿಯೋ ನೋಡ್ತಿದ್ರೆ thank you. ಅವ್ರ ಮುಂದೆ ಹೇಳಿಲ್ಲ, ಕೊಟ್ಟು ತೊಗೊಂಡಿದ್ದೆ ಅಷ್ಟೇ ನಾನು. ಬಟ್ ಆಮೇಲೆ ಕರೆಕ್ಟು ಇಲ್ಲಿ ಕೆಳಗಡೆ ಯಾವ ಥರ ಇದೆ ಅಂತ ಹೇಳಿದ್ರೆ ಅಂಬ್ರೆಲಾ ಶೇಪು ಈ ಥರ ಫುಲ್ಲು ಕಾಣ್ತಿದೆಯಾ? ಹ್ಞೂ, ಈ ಥರ ಫುಲ್ಲು ಅಗಲವಾಗಿದೆ ಮತ್ತು ಸೈಡ್ ಕಟ್ ಎಲ್ಲ ಏನಿಲ್ಲ. ಸೊ ಈ ಡ್ರೆಸ್ನ ನಿಖರವಾದ ಬೆಲೆಯನ್ನು ಮೆನ್ಷನ್ ಮಾಡಿ ನೋಡೋಣ ಎಷ್ಟು ಅಂತ ಹೇಳ್ಬಿಟ್ಟು. ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತೀರಲ್ಲ, ಆ ಕಮೆಂಟ್ಗೆ ನಮ್ಮ ಹಸ್ಬೆಂಡೇ ರಿಪ್ಲೈ ಮಾಡ್ತಾರೆ ಎಷ್ಟಿರ್ಬೋದು ಪ್ರೈಸ್ ಅಂತೇಳಿ. ಮಾಡ್ಬೋದು ಅಂದ್ಕೊಂಡಿದ್ದೀನಿ. ಸೊ ಯಾರಿಗೆಲ್ಲ ಈ ಡ್ರೆಸ್ ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತು ಇನ್ನೊಂದು ಹೇಳಲೇಬೇಕು ನಾನು, ತುಂಬ ಜನ ನಾನು ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾನೇ ಇರ್ತೀನಿ ಯಾವಾಗ್ಲೂ. ಬಟ್ ಏನಕ್ಕೆ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ ಅಂತಲೇ ಗೊತ್ತಿಲ್ಲ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಯೂಟ್ಯೂಬಲ್ಲಿ ಸ್ಟಾರ್ಟಿಂಗ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ತುಂಬ ಜನ ನನಗೆ ಹೀಯಾಳಿಸಿದ್ದಾರೆ, ನಗ್ದಿದ್ದಾರೆ, ಮತ್ತು ಬೇರೆ ಬೇರೆ ಥರ ಎಲ್ಲ ನನ್ನ ಯೂಟ್ಯೂಬ್ ಜರ್ನಿ ವೀಡಿಯೋಗಳನ್ನ ನೋಡಿದಾಗ ನಿಮಗೂ ಕೂಡ ಗೊತ್ತಿರುತ್ತೆ, ನಾನೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಹಾಗೆಲ್ಲ ಇದ್ದರೂ ಬಿಟ್ಟು ಬಿಡ್ದಿರ ನಾನು ವೀಡಿಯೋಸ್ಗಳನ್ನ ಮಾಡ್ತಾ ಬರ್ತಾಯಿದ್ದೀನಿ.
ಸಕ್ಸಸ್ ಸಿಗಲೇಬೇಕು ಅಂತೇಳಿ ಆದಷ್ಟು ನನ್ನ ಎಫರ್ಟ್ನ ನಾನು ಹಾಕಿ ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ನಿಮ್ಮಿಂದ ಒಬ್ಬರಿಗೆ ಸಪೋರ್ಟ್ ಆಗುತ್ತೆ, ಹೆಲ್ಪ್ಫುಲ್ ಆಗುತ್ತೆ ಅಂತಿದ್ರೆ ದಯವಿಟ್ಟು ಸಪೋರ್ಟ್ ಮಾಡಬೇಕು. ಅದರಿಂದ ಕೇಳ್ಕೊತಿದ್ದೀನಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋಗೆ ಲೈಕ್ ಮಾಡಿ. ಈ ವಿಡಿಯೋಗಳನ್ನು ಆದಷ್ಟು ತುಂಬ ಜನಗಳಿಗೆ ಶೇರ್ ಮಾಡಿದ್ರೆ ಅವರು ಕೂಡ ವೀಡಿಯೋಗಳನ್ನು ವಾಚ್ ಮಾಡ್ತಾರೆ, ಹೆ ಯೂಸ್ಫುಲ್ ಆಗಿರುತ್ತೆ, ಹೆಲ್ಪ್ಫುಲ್ ಆಗಿರುತ್ತೆ. ಮತ್ತು ಇನ್ನೊಂದು ವಿಚಾರ ಕೇಳಬೇಕು ಅಂತ ಹೇಳಿ ಹೇಳಿದ್ನಲ್ವ, ಅದೇ ಅಂತ ಹೇಳಿದ್ರೆ ಹೊಸ ವರ್ಷದಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ರಿಸೊಲ್ಯೂಷನ್ ಏನು ಅಂತ ಹೇಳ್ಬಿಟ್ಟು, ಅಂದರೆ ಈ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಒಂದಷ್ಟು ವಿಚಾರಗಳನ್ನ ನಾನು ಮಾಡಬೇಕು ಅಂತಿದ್ದೆ, ಮಾಡಿಲ್ಲ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಾಡಬೇಕು ಅಂತಿದ್ದೀನಿ ಅಂತ ನಿಮ್ಗೆ ಏನೇನಿದೆ ಥಾಟ್ಸು, ಏನೇನು ಮಾಡಬೇಕು, ಏನೇನು ಆಗಬೇಕು ಅಂತಿದೆ ಅಂತೇಳಿ ಕಮೆಂಟಲ್ಲಿ ಮಾಡಿ, ಕಮೆಂಟ್ಸಲ್ಲಿ ತಿಳಿಸಿ. ನಾನು ಅದನ್ನು ನಿಮಗೆ ಬ್ಲೆಸ್ ಮಾಡ್ತೀನಿ. <laughs> ಬ್ಲೆಸ್ ಅಂತ ಹೇಳಿದ್ರೆ ದೊಡ್ಡವರೇ ಮಾಡಬೇಕು, ದೇವರೇ ಮಾಡಬೇಕು ಅಂತಿಲ್ಲ. ಕೆಲವೊಬ್ರು ನಮ್ಮನ್ನ ಹಾ ಏನೋ ಹರಿಸ್ತಾರೆ, ಹಾರೈಸ್ತಾರಲ್ವ, ಅದನ್ನು ಕೂಡ ಬ್ಲೆಸ್ಸಿಂಗ್ಸ್ ಅಂತಲೇ ಹೇಳ್ತಾರೆ. ಅದಕ್ಕೋಸ್ಕರ ಕಮೆಂಟ್ಸಲ್ಲಿ ಕಮೆಂಟ್ಸ್ ಮಾಡಿ, ನನಗೂ ಕೂಡ ಎಲ್ಲರೂ ಕೂಡ ಬ್ಲೆಸ್ ಮಾಡಿ ಅಂತ ಹೇಳ್ತಾ ವೀಡಿಯೋನ ಇನ್ನೂ ಕಂಟಿನ್ಯೂ ಮಾಡ್ತಿದ್ದೀನಿ. ಕೊನೆವರೆಗೂ ವಾಚ್ ಮಾಡಿ. ಆ್ಯಸ್ ಯೂಶ್ವಲ್ ಮೊದಲೇ ಹೇಳ್ತಿರೋ ಥರನೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ವೀಡಿಯೋನ ಕೊನೆವರೆಗೂ ವಾಚ್ ಮಾಡಿ.
ಸಾಯಂಕಾಲ ಒಂದು ಹತ್ತತ್ರ ಐದು ಗಂಟೆ ಮೇಲೆ, ಐದು ಗಂಟೆ ಐದೂವರೆ ಆ ಟೈಮಲ್ಲಿ ಬಾಗಿಲೆಲ್ಲ ತೊಳೆದುಬಿಟ್ಟು ರಂಗೋಲಿ ಇಕ್ಕಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಹೂವು ಎಲ್ಲ ಹಾಕಿ ನಮ್ಮಮ್ಮ ಅಲಂಕಾರ ಎಲ್ಲ ಮಾಡಿದ್ರು. ನಾನು ಮಾಡಾದ್ಮೇಲೆ ವೀಡಿಯೋನ ಮಾಡ್ಕೊಂಡಿದ್ದೀನಿ. ಕಾರಣ ಬಂದು ಅದ್ರ ಏನು ಲಾಸ್ಟ್ ವೀಡಿಯೋದಲ್ಲಿ ರಂಗೋಲಿ ಹಾಕೋದು ಎಲ್ಲ ನಾನು ತೋರಿಸಿದ್ದೆ, ಮತ್ತೆ ಮತ್ತೆ ಅದೇ ತೋರಿಸಿದ್ರೆ ಬೋರ್ ಆಗ್ಬಿಡ್ತು ಅನ್ನೋ ಕಾರಣಕ್ಕೆ ನಾನು ಅದನ್ನು ಮಾಡ್ಕೊಳಕ್ ಹೋಗಿಲ್ಲ. ಇವತ್ತು ರಂಗೋಲಿ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ನಾನು ಆವಾಗಲೇ ಹೇಳ್ದಲ್ಲ ನಿಮಗೆ, ನಮ್ಮೂರಲ್ಲಿ ಬುಡ್ಡೆಗಳೆಲ್ಲ ಕಟ್ಟಿ ಮತ್ತೆ ಅರ್ಶಿನ ಕುಂಕುಮ ಇಟ್ಟು ಕಲರ್ಸ್ ಎಲ್ಲ ಹಾಕಿ ಹಸುಗಳಿಗೆಲ್ಲ ಅಲಂಕಾರ ಮಾಡಿ ಕರ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು, ಇವತ್ತು ನೋಡಿ ನಮ್ಮ ಮನೆ ಪಕ್ಕದಲ್ಲಿ ಹಸುಗಳಿದ್ದಾವೆ, ಅವರೆಲ್ಲನೂ ಹಸುಗಳಿಗೆ ಅಲಂಕಾರ ಮಾಡ್ತಾ ಇದ್ರು. ನಾನು ಸುಮ್ಮನೆ ತೋರಿಸಿದ್ದೀನಿ ಅಷ್ಟೇನೆ, ಅಲ್ಲಿ ಹತ್ರ ಹೋಗಿ ವಿಡಿಯೋ ಮಾಡೋಕ್ಕಾಗಿಲ್ಲ ಕಾರಣ ನಾನು ದೂರದಿಂದ ನಿಂತ್ಕೊಂಡು ಝೂಮ್ ಹಾಕಿ ತೋರಿಸಿದ್ದೀನಿ. ನಮ್ಮ ನಮ್ಮ ಮನೆ ಹತ್ರ ಬೇರೆ ರೋಡ್ ಬೇರೆ ತುಂಬ ಕಿತ್ತೋಗ್ಬಿಟ್ಟೈತೆ, ಸ್ಟ್ರೇಟಾಗಿ ಹಿಂಗೆ ನಮ್ಮ ರೋಡಲ್ಲೇ ಹೊಡ್ಕೊಂಡೋದ್ರೆ ತೋರಿಸ್ತೀನಿ, ಹಂಗಿಲ್ಲ ಅವ್ರು ಬೇರೆ ಕಡೆಯಿಂದ ಕರ್ಕೊಂಡೋದ್ರೆ ನನಗೆ ಗೊತ್ತಿಲ್ಲ, ನೋಡೋಣ. ಮತ್ತೆ ಸಂಜೆ ಇದು ಎಷ್ಟು ಚೆನ್ನಾಗಿದೆ ಅಲ್ಲ ಹೂವು, ಈ ಕಲರ್ ನಾನು ನೋಡೇ ಇವತ್ತೇ ನೋಡ್ತಾ ಇರೋದು, ಅದಕ್ಕೆ ನಾನು ನಿಮ್ಗೆ ತೋರ್ಸೋಣ ಅಂತೇಳಿ ವೀಡಿಯೋ ಮಾಡ್ಕೊಂಡಿದ್ದೀನಿ. ಈ ಥರ ಕಲರ್ ಕಲರ್ದು ಶಾಮಂತಿಗೆ ಹೂವು ಅಂತ ಇದು, ಪರ್ಪಲ್ ಕಲರು ಮತ್ತು ಇದೇನು ಕಲರ್ ಅಂತ ಗೊತ್ತಿಲ್ಲ, ಅವೆಲ್ಲ ಕಲರ್ಸನ್ನ ಇಟ್ಟು ಪೂಜೆ ಮಾಡ್ತಾ ಇದ್ದಾರೆ. ನಮ್ಮಪ್ಪ ನೆನ್ನೆ ಹೂವು ತಗೊಬರ್ಬೇಕು ಅಂತಿದ್ರು, ಆದರೆ ತಗೋ ಬಂದಿಲ್ಲ, ಏನಕ್ಕಂತ ಗೊತ್ತಿಲ್ಲ ನಂಗೆ. ಅದಕ್ಕೆ ಮನೆಯಲ್ಲೇ ಡೈಲಿ ಇಟ್ಟಿರ್ತಾರೆ ನಮ್ಮಮ್ಮ ಹೂವುಗಳು, ಅದನ್ನ ಹೊಸ್ಲಿಗೂ ಇಟ್ಟಿದ್ದಾರೆ. ಹಾಗೆ ಇಲ್ಲೂ ಕೂಡ ಒಂದೊಂದೆಲ್ಲ ಹೂವು ದೇವರಿಗೆ ಇಟ್ಬಿಟ್ಟು ಸಿಂಪಲ್ ಆಗಿ ಪೂಜೆ ಮಾಡ್ತಾ ಇದ್ದಾರೆ. ಪೂಜೆ ಮಾಡಬೇಕು ಅಂತಿದ್ರೆ ಜಾಸ್ತಿ ಜಾಸ್ತಿ ಹೂವು ಇರಬೇಕು, ಬಾರ್ ಬಾರ್ ಹೂವು ಇರಬೇಕು, ಹಂಗೆಲ್ಲ ಏನಿಲ್ಲ. ನಮ್ಮಲ್ಲಿ ಹೂವು ಇದ್ರೂ ಇಡ್ಬೋದು, ಇಲ್ದಿದ್ರು ಹಂಗೇನು ಪೂಜೆ ಮಾಡ್ಬೋದು. ಒಂದೊಂದಿದೆ ಅಂತ ಹೇಳ್ಬಿಟ್ಟು ಸಿಂಪಲ್ ಆಗಿ ಇಟ್ಟು ನಿಧಾನಾಗಿ ಆಶೀರ್ವಾದ ಸಿಗೋ ತನಕ ಬಿಡದೆ ಬಿಟ್ಟು ಬಿಡದ್ರೆ ನಾವು ಪೂಜೆ ಮಾಡ್ತಾ ಇದ್ದಾರೆ ಇಲ್ಲಿ.
ಸಂಜೆ ಟೈಮ್ ಪೂಜೆ ಮಾಡೋದು ತುಂಬ ಒಳ್ಳೇದು. ಆಲ್ರೆಡಿ ನಾನು ಹೇಳಿದ್ದೀನಿ ನಿಮಗೆ. ಈ ಹೂವು ನಂಗೆ ತುಂಬ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ ಅಂತ ಹೇಳಿದ್ರೆ ಎತ್ಕೊಂಡು ತಲೆಗೆ ಇಟ್ಕೊಂಡಿದ್ದೀನಿ. ಕಾಣ್ತಾ ಇಲ್ಲ, ಒದ್ದಾಡ್ತಿದ್ದೀನಿ ಹೆಂಗಾರು ಮಾಡಿ ತೋರಿಸ್ಬೇಕಂತ, ಆದರೆ ತೋರ್ಸೋಕ್ಕಾಗತ್ತಲ್ಲ. ಇವಾಗ ತೋರಿಸ್ತೀನಿ ನೋಡ್ರಿ. ಲೈಫಲ್ಲಿ ಹಿಂಗೇನೆ ಏನಾದರೂ ಒಂದು ಇಷ್ಟ ಆಗಿಬಿಟ್ರೆ ಅದನ್ನ ಹೆಂಗಾರು ಮಾಡಿ ನಮ್ಗೆ ನಮ್ದಾಗಿಸ್ಕೊಡ್ಬೇಕು. ಹಂಗೇನೆ ಇವಾಗ ಹೂವು ಬಿದ್ದರೂ ಕೂಡ ಬಿಟ್ಟು ಬಿಡ್ತಾರೆ ಎತ್ತಿ ಸಿಕ್ಸ್ಕೊಂಡು ಮುಡ್ಕೊಂಡ್ಬಿಟ್ಟಿದ್ದೀನಿ. ನಾನು ಹೂವು ಮುಡ್ದಾದ್ಮೇಲೆ ಅಮ್ಮ ದೀಪ ಹಚ್ತಾ ಇದ್ದಾರೆ ದೇವರಿಗೆ. ಆ ಹೂವು ನೋಡಿದ ತಕ್ಷಣ ಇಷ್ಟ ಆಯಿತು ಅಂದ್ಬಿಟ್ಟು ಹಂಗೆ ಎತ್ಕೊಂಡು ನಾನು ವೀಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ದೂರ ಹೋಗಿದ್ದೆ. ನಮ್ಮಮ್ಮ ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ದಾರೆ. ನಮ್ಮಮ್ಮ ಏನು ಅನ್ಕೊಂಡು ಪೂಜೆ ಮಾಡ್ತಿದ್ದಾರೋ ಅದೆಲ್ಲ ಒಳ್ಳೇದಾಗ್ಲಿ. ನಾ ಕಾರಣ ಬಂದ್ಬಿಟ್ಟು ನಮ್ಮಮ್ಮ ನನಗೋಸ್ಕರನೇ ಬೇಡ್ಕೊಂಡಿರ್ತಾರೆ ಅನ್ನೋ ಒಂದು ನಂಬಿಕೆ ಮೇಲೆ ನಮ್ಮಮ್ಮ ಏನೇನು ಬೇಡ್ಕೊಂಡು ಪೂಜೆ ಮಾಡಿದಾರೋ ಎಲ್ಲನೂ ಫಲಿಸ್ಲಿ ಅಂತೇಳಿ ನಾನು ಕೂಡ ಬೇಡ್ಕೊತೀನಿ. ಮತ್ತು ಈ ವಿಡಿಯೋನ ಯಾರೆಲ್ಲ ನೋಡ್ತಿದ್ರೋ, ನನಗೆ ಯಾರೆಲ್ಲ ಒಳ್ಳೇದಾಗ್ಲಿ ಅಂತ ಆಶಿಸ್ತಾ ಇದ್ದೀರೋ ಅವರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ನಾನಿಲ್ಲಿ ಕೇಳ್ಕೊತ ಇದ್ದೀನಿ. ಸೊ ಇನ್ನೊಮ್ಮೆ ಮಕರ ಸಂಕ್ರಾಂತಿಯ ಶುಭಾಶಯಗಳು. ಮುಡ್ಕೊಂಡ್ಬಿಟ್ಟಿದ್ದೀನಿ ನಾನು. ಹೂವು ಮುಡ್ದಾದ್ಮೇಲೆ ಅಮ್ಮ ದೀಪ ಹಚ್ತಾ ಇದ್ದಾರೆ ದೇವರಿಗೆ.
ಎಲ್ರಿಗೂ ವಿಶ್ ಮಾಡು ಹ್ಯಾಪಿ ಸಂಕ್ರಾಂತಿ.
ಆ ಹೂವು ನೋಡಿದ ತಕ್ಷಣ ಇಷ್ಟ ಆಯ್ತು ಅಂದ್ಬಿಟ್ಟು ಹಂಗೆ ಎತ್ಕೊಂಡು ನಾನು ವೀಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ದೂರ ಹೋಗಿದ್ದೆ.
ಹೇಳು, ನೀನು ಹೇಳ್ಬೇಕು. ನಿನಗೂ
ನಮ್ಮಮ್ಮ ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ದಾರೆ. ನಮ್ಮಮ್ಮ ಏನು ಅನ್ಕೊಂಡು ಪೂಜೆ ಮಾಡ್ತಿದ್ದಾರೋ ಅದೆಲ್ಲ ಒಳ್ಳೇದಾಗ್ಲಿ.
ಮಕರ ಸಂಕ್ರಾಂತಿ ಅಂತಲ್ಲ.
ನಾ ಕಾರಣ ಬಂದ್ಬಿಟ್ಟು ನಮ್ಮಮ್ಮ ನನಗೋಸ್ಕರನೇ ಬೇಡ್ಕೊಂಡಿರ್ತಾರೆ ಅನ್ನೋ ಒಂದು ನಂಬಿಕೆ ಮೇಲೆ
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಅಮ್ಮ ನೋಡಿ, ಹಿಂಗೆ ಬರ್ಬೇಕು ಇಲ್ಲಿಂದ.
ನಮ್ಮಮ್ಮ ಏನೇನು ಬೇಡ್ಕೊಂಡು ಪೂಜೆ ಮಾಡಿದಾರೋ ಎಲ್ಲನೂ ಫಲಿಸ್ಲಿ ಅಂತೇಳಿ ನಾನು ಕೂಡ ಬೇಡ್ಕೊತೀನಿ.
ಅಲ್ಲಿಂದ
ಮತ್ತೆ ಈ ವಿಡಿಯೋನ ಯಾರೆಲ್ಲ ನೋಡ್ತಿದ್ರೋ, ನನಗೆ ಯಾರೆಲ್ಲ ಒಳ್ಳೇದಾಗ್ಲಿ ಅಂತ
ಇನ್ನೊಂದ್ಸರಿ ಬರ್ಲಿ ಇವಾಗ.
ಹೋಗು, ನೀನು ಅಡಿಕೆಲ್ಲ ಹಾಕೋಬೇಕು.
ಆಶಿಸ್ತಾ ಇದ್ದೀರೋ ಅವರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ನಾನಿಲ್ಲಿ ಕೇಳ್ಕೊತ ಇದ್ದೀನಿ.
ಸರಿ, ನೀನು ಸ್ಟೈಲಾಗಿ ಹೇಳ್ಬಿಡಿ ಏನಾದ್ರು ಒಂದು.
ಸೊ ಇನ್ನೊಮ್ಮೆ ಮಕರ ಸಂಕ್ರಾಂತಿಯ ಶುಭಾಶಯಗಳು.
ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಆರ್ಥಿಕ ಅಲ್ಲ, ಆರ್ಥಿಕ.
ನೋಡ್ದ, ಅದಕ್ಕೆ ನಾನು ಹೇಳಲ್ಲ, ನಂಗೆ ಬರಲ್ಲ, ಸುಮ್ಮನೆ ಹೋಗು.
ಎಲ್ರಿಗೂ ಕೂಡ ಹ್ಯಾಪಿ ಸಂಕ್ರಾಂತಿ ನಮ್ಮ ಅಮ್ಮನ ಕಡೆಯಿಂದ. ಸರಿನಮ್ಮ?
ಹ್ಞೂ ಸರಿ.
ಬೇರೆ ಏನಾದರೂ?
ಇಲ್ಲ.
ನೀನು ಅಡಿಕೆ ಹಾಕೋಬೇಡ, ಹೋಗು. ಆ ಕಡೆ ಬಿದಿಗೆನಾ
ಹಾಂ, ಇನ್ನೂ ಹಿಂಗೆ ಬರಿಲ್ಲ. ಹಿಂಗೆ ಬಂದೋದ್ರೆ ಹಸುಗಳು ನೋಡ್ಕೊಂಡು ಹೋಗ್ತಾರೆ.
ನೋಡಲ್ಲ, ಹಸುಗೆ ಹೂವು ಮಾತ್ರ ಹಾಕೋರೆ. ಅವ್ರ ಹಸುಗೆ ಯಾಕೋ ಜಾಸ್ತಿ ಅವರು ಗ್ರ್ಯಾಂಡಾಗಿ ರೆಡಿ ಮಾಡಿಲ್ಲ. ನಿಮ್ಮ ಹಸುಗಳೇ ಕಾಣಿಸ್ತಾ ಇಲ್ಲ, ತಿಪ್ಪೆ ಅಡ್ಡ ಐತೆ. ಹಿಂಗೆ ಹೊಡ್ಕೊಂಡು ಹೋಗ್ತೀರಾ? ಸರಿ ಸರಿ.
ಇದ್ರನ್ನ ಇಡಿಗೆ ಜೊತೆಗೆ ಸೇರ್ಸಿ ಹಾಕೋ ಹಸುಗಳು ಹೊಡ್ಕೊಂಡು ಹೋಗ್ತಾರೆ ನೋಡಿ ಇವಾಗ. ಅವಾಗ ಇವ್ರನ್ನ ಸೇರಿಸ್ಕೊ.
ಈ ತರ ಟಮಟೆಗಳನ್ನ ಹೊಡ್ಕೊಂಡ್ ಬಂದು ಬೀದಿ ಬೀದಿಲಿ ಕೂಡ ಹಸುಗಳನ್ನ ಕರ್ಕೊಂಡು ಹೋಗ್ತಾರೆ. ವರ್ಷ ವರ್ಷ ಇದೇ ತರನೇ ಮಾಡೋದು. ಹಬ್ಬದಕ್ಕಿಂತ ಮುಂಚೆ ಒಂದು ತ್ರೀ ತ್ರೀ ಡೇಸ್ ಮುಂಚೆನೆ ತೋಟಿಗರು ಅಂತ ಹೇಳ್ತಾರಲ್ಲ, ಅವ್ರು ಬಂದ್ಬಿಟ್ಟು ಸಾರ್ಕೊಂಡು ಹೋಗ್ತಾರೆ. ಈ ತರ ಬರುತ್ತೆ, ಎಲ್ಲ ರೆಡಿ ಮಾಡ್ಕೊಂಬಿಡಿ ಅಂತ ಹೇಳಿ ಅವರೇ ಟೈಮಿಂಗ್ಸ್ ಕೊಟ್ಬಿಟ್ಟು ಹೋಗ್ತಾರೆ. ಆ ತರನೇ ಇವಾಗ ಬರ್ತಾರದು.
ಈ ಮೀಶೋದಲ್ಲಿ ಒಂದು ಆರ್ಡ್ರ್ ಮಾಡಿ ಎಷ್ಟು ಹತ್ತತ್ರ ಒಂದು ಹೋಗು ಒಂದು ಹದಿಮೂರು ಹದಿನಾಲ್ಕು ದಿನ ಆಗೈತೆ, ಇನ್ನೂ ಬಂದಿಲ್ಲ.
ಬೇಡ, ಹಿಂಗೆ ಇರಲಿ.
ಇವತ್ತಿದೇ ವೀಡಿಯೋದಲ್ಲೇ ಆ ಡ್ರೆಸ್ನ ಅನ್ಬಾಕ್ಸಿಂಗ್ ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೆ. ಆದರೆ ಏನಾಯಿತು ಅಂತ ಹೇಳಿದ್ರೆ ಆ ವೀಡಿಯೋ ಇನ್ನೂ ಬರೋದ್ರಲ್ಲೇ ಐತೆ, ಆರ್ಡ್ರೇ ಬರ್ತಾಯಿಲ್ಲ. ಫೋನ್ ಮಾಡಿ ಕಂಪ್ಲೇಂಟ್ ಎಲ್ಲ ಮಾಡಿದ್ದೀನಿ, ಬರುತ್ತೆ ಅಂತ ಹೇಳಿದ್ದಾರೆ. ಏನಂತ ಹೇಳಿದ್ರೆ ನೈಟ್ ಸೂಟ್ಸ್ ಅಂದರೆ ನಾನು ನಾನು ಆಲ್ಮೋಸ್ಟ್ ಈ ಥರ ಟೀ ಶರ್ಟ್ಸೇ ನಂಗೆ ಇಷ್ಟ. ಟೀ ಶರ್ಟ್ಸು ಮತ್ತು ನೈಟ್ ಪ್ಯಾಂಟ್ಸ್ ಆ ಥರ ಹಾಕಿದ್ರೆ ನಂಗೆ ತುಂಬ ಕಂಫರ್ಟಬಲ್ ಆಗಿರ್ತೈತೆ. ಇವಾಗ ಅದೇ ಥರನೇ ಶರ್ಟಲ್ಲಿ ಮತ್ತು ಟೀ ಶರ್ಟ್ಸಲ್ಲಿ ಒಂದು ಏಳೆಂಟು ಪೀಸ್ ನೋಡಿಬಿಟ್ಟು ಎರಡೆರಡು ಆರ್ಡ್ರ್ ಮಾಡಿದ್ದೀನಿ. ಅದು ಮಿಕ್ಕಿರೋದನ್ನು ಕಾರ್ಟಲ್ಲಿ ಹಾಕಿಟ್ಟಿದ್ದೀನಿ, ನೆಕ್ಸ್ಟು ಆರ್ಡ್ರ್ ಮಾಡಬೇಕು. ಸದ್ಯಕ್ಕೆ ಏನೋ ದುಡ್ಡಿನ ಅಭಾವ ಜಾಸ್ತಿ, ಹಾಂ ಇವಾಗ ದುಡ್ಡಿನ ಅಭಾವ ಜಾಸ್ತಿ ಆಗಿರೋದ್ರಿಂದ ಕಾಸಿಲ್ಲ.
ದುಡ್ಡು ಬಂದ ಮೇಲೆ ಅದು ಮಾಡ್ತೀನಿ ಅಂತೇಳು.
ಅದಕ್ಕೆ ಕಾಂಬ ಕಾಂಬೋ ಆರ್ಡರ್ ಇತ್ತು ಅಂತ ಹೇಳ್ಬಿಟ್ಟು ಒಂದು ನಾನ್ನೂರ ನಲ್ವತ್ನಾಲ್ಕು ರೂಪಾಯಿ ಏನೋ.
ದುಡ್ಡಿಲ್ಲ ಅಂದರೆ ಅವ್ರು ಏನು ಕೊಟ್ಟು ಬಿಡ್ತಾರಾ?
ಏ ಅವೆಲ್ಲ ಹೇಳ್ಬಾರ್ದು ಇವಾಗ, ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳಬೇಕು ಸರಿನಾ?
ಹ್ಞೂ ಹ್ಞೂ
ಹ್ಞೂ ಇದನ್ನು ಕಟ್ ಮಾಡಿಬಿಡ್ತೀನಿ. ಆರ್ಡರ್ ಹಾಕಿದ್ದೆ ಒಂದು ಒಂದನೇ ತಾರೀಕು ಒಂದನೇ ತಾರೀಕು ಆರ್ಡರ್ ಮಾಡಿದ್ದು, ಹದಿಮೂರು ಹದಿನಾಲ್ಕು ದಿನ ಇದು ಇನ್ನೂ ಬಂದಿಲ್ಲ. ಫೋನ್ ಮಾಡಿ ಕೇಳಿದ್ದಕ್ಕೆ ಬರುತ್ತೆ ಕನ್ಫರ್ಮ್ ಅಂತ ಹೇಳಿದರೆ ಏನೋ ಡೆಲಿವರಿ ಪ್ರಾಬ್ಲಮ್ಸು, ಡೆಲಿವರಿ ಬಾಯ್ಸ್ ಇರ್ತಾರಲ್ಲ ಅವ್ರದ್ದು ಪ್ರಾಬ್ಲಮ್ಸ್ ಇದೆಲ್ಲ. ನಾನು ಬಂದಿಲ್ಲ ಸದ್ಯಕ್ಕಿನ್ನೂ. ಬಂದ ತಕ್ಷಣ ವೀಡಿಯೋ ಮಾಡ್ತೀನಿ. ಅದು ನಾನು ಎಕ್ಸ್ಪೆಕ್ಟ್ ಮಾಡಿರೋದು ತುಂಬ ಇದೆ, ಓ ಹಂಗಿರ್ಬೋದು ಅಂತ, ಹೆಂಗೆ ಬರುತ್ತೆ ಅಂತ ಹೇಳಿ ಗೊತ್ತಿಲ್ಲ. ನೋಡೋಣ ಹೆಂಗೆ ಬರುತ್ತೆ ಅಂತ ಹೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ಅನ್ಬಾಕ್ಸಿಂಗ್ ವೀಡಿಯೋ, ನನ್ನ ನೈಟ್ ಶೂಟ್ಸ್. ಈ ನೆಕ್ಸ್ಟ್ ಬರೋ ವೀಡಿಯೋ ತುಂಬ ಜನಕ್ಕೆ ಯೂಸ್ಫುಲ್ ಆಗುತ್ತೆ, ಹೆಲ್ಪ್ಫುಲ್ ಆಗುತ್ತೆ. ಯಾರೆಲ್ಲ ಹುಡುಗಿರು ಇದ್ದೀರ ಅವ್ರಿಗೆಲ್ರಿಗೂ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ, ಸಿಗೋಣ. ಅಲ್ಲಿ ತನಕ ಎಲ್ಲರೂ ಕೂಡ ಸೇಫಾಗಿರಿ. ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇನ್ನೂ ಕೂಡ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್
ಬಾಯ್.
ಬಾಯ್. <laughs>